ಕೋಮಲೆ ರಮಾದೇವಿಯ ನೋಡ ಬನ್ನಿರೇ, ಕಮಲಾರಿ ಸಹೋದರಿಯ ನೀಗ ಬೇಡ ಬನ್ನಿರೇ. ಕೋಮಲೆ ರಮಾದೇವಿಯ ನೋಡ ಬನ್ನಿರೇ, ಕಮಲಾರಿ ಸಹೋದರಿಯ ನೀಗ ಬೇಡ ಬನ್ನಿರೇ. ನೋಡ ಬನ್ನಿರೇ ಬೇಡ ಬನ್ನಿರೇ, ನೋಡ ಬನ್ನಿರೇ ಬೇಡ ಬನ್ನಿರೇ. ಇಂದು ನಿಭದ ಸುಂದರಿಯರು ಬಂದು ನೋಡಿರೇ, ಇಂದು ನಿಭದ ಸುಂದರಿಯರು ಬಂದು ನೋಡಿರೇ, ಈ ಕುಂದರದನೆ ಮಂದರೊದರನರ್ಧಾಂಗಿಯೇ. ಇಂದು ನಿಭದ ಸುಂದರಿಯರು ಬಂದು ನೋಡಿರೇ, ಈ ಕುಂದರದನೆ ಮಂದರೊದರನರ್ಧಾಂಗಿಯೇ. ಕೋಮಲೆ ರಮಾದೇವಿಯ ನೋಡ ಬನ್ನಿರೇ, ಕಮಲಾರಿ ಸಹೋದರಿಯ ನೀಗ ಬೇಡ ಬನ್ನಿರೇ. ನೋಡ ಬನ್ನಿರೇ ಬೇಡ ಬನ್ನಿರೇ, ನೋಡ ಬನ್ನಿರೇ ಬೇಡ ಬನ್ನಿರೇ. ಭಕ್ತಿಯಿಂದ ಭಜಿಪರಿಗೆ ಮುಕ್ತಿ ಕೊಡುವಳೆ, ಭಕ್ತಿಯಿಂದ ಭಜಿಪರಿಗೆ ಮುಕ್ತಿ ಕೊಡುವಳೆ, ಶಕ್ತಿಯುಕ್ತಿಗಳನ್ನೇ ಕೊಟ್ಟು ಅರ್ತಿ ಮಾಡ್ಪಳೆ. ಭಕ್ತಿಯಿಂದ ಭಜಿಪರಿಗೆ ಮುಕ್ತಿ ಕೊಡುವಳೆ, ಶಕ್ತಿಯುಕ್ತಿಗಳನ್ನೇ ಕೊಟ್ಟು ಅರ್ತಿ ಮಾಡ್ಪಳೆ. ಕೋಮಲೆ ರಮಾದೇವಿಯ ನೋಡ ಬನ್ನಿರೇ, ಕಮಲಾರಿ ಸಹೋದರಿಯ ನೀಗ ಬೇಡ ಬನ್ನಿರೇ. ನೋಡ ಬನ್ನಿರೇ ಬೇಡ ಬನ್ನಿರೇ, ನೋಡ ಬನ್ನಿರೇ ಬೇಡ ಬನ್ನಿರೇ. ದಾಸಿಯದರೆ ಶ್ರೀಶನ ರಾಣಿ ಪೋಷಿಸುವಳೆ, ದಾಸಿಯದರೆ ಶ್ರೀಶನ ರಾಣಿ ಪೋಷಿಸುವಳೆ, ಗೋಪಾಲ ವಿಠಲ ಘಾಸಿ ಮಾಡದೆ ಪೋಷಿಸೆನುವಳೆ. ದಾಸಿಯದರೆ ಶ್ರೀಶನ ರಾಣಿ ಪೋಷಿಸುವಳೆ, ಗೋಪಾಲ ವಿಠಲ ಘಾಸಿ ಮಾಡದೆ ಪೋಷಿಸೆನುವಳೆ. ಕೋಮಲೆ ರಮಾದೇವಿಯ ನೋಡ ಬನ್ನಿರೇ, ಕಮಲಾರಿ ಸಹೋದರಿಯ ನೀಗ ಬೇಡ ಬನ್ನಿರೇ. ಕೋಮಲೆ ರಮಾದೇವಿಯ ನೋಡ ಬನ್ನಿರೇ, ಕಮಲಾರಿ ಸಹೋದರಿಯ ನೀಗ ಬೇಡ ಬನ್ನಿರೇ. ನೋಡ ಬನ್ನಿರೇ ಬೇಡ ಬನ್ನಿರೇ, ನೋಡ ಬನ್ನಿರೇ ಬೇಡ ಬನ್ನಿರೇ, ನೋಡ ಬನ್ನಿರೇ ಬೇಡ ಬನ್ನಿರೇ.